ಏನ್ ಮಾಡತ್ತಾರ ನನ್ನ ಮಕ್ಕಳು? ಹೊಲಕ್ಕೆ ಹೋಗಂದಿದ್ನಿ, ಮತ್ತ ಎಲ್ಲ ಹೊಲ ಕಬ್ಬಿನ ಗ್ಯಾಂಗ್ನಾರ ಬಂದಾರನ ಎಲ್ಲಿ ಅವರು ಕಬ್ಬು ಕಡಿಯಾಕ ಹೋಗಿರ್ಬೇಕು. ಮಕ್ಕಳು ನೋಡ್ತೀನಿ, ಇವ್ರು ದುಡಿಯಾರಲ್ಲ ದುಡಿಬೋರಲ್ಲ, ಸಂಜೆನೂ ದುಡಿಯಂಗಿಲ್ಲ ಮಂಜಾನೂ ದುಡಿಯಂಗಿಲ್ಲ. ನಾನು ದುಡ್ದಿದ್ದೆಲ್ಲ ಖರ್ಚು ಮಾಡ್ಬೇಕಂತ ಕೂತಾರ. ಏನಾದ್ರೂ ಒಟ್ಟ ಇವ್ರಿಗೆ ನನ್ನ ದುಡ್ಡ ಖರ್ಚು ಆಗ್ಲಾರ್ದಂಗ ನೋಡ್ಕೋಬೇಕ. ಹೆಂಗಾರ ಮಾಡಿ ಒಟ್ಟ ಹಾಳು ಮಾಡ್ಲಾರ್ದಂಗ ನೋಡ್ಬೇಕು. ನನ್ನ ಮಕ್ಳು ಒಂದಿಲ್ಲ ಒಂದ್ ಶಾನ್ಯಾನ್ ಮಾಡತ್ತೇನೆ ನಾನು. ನೋಡೋಣ, ಹೊಲ್ದಾಗ ದುಡಿಯಾಕ ಹಚ್ತೇನೆ ಅವ್ರನ್ನ. ಪುಂಡ್ಲಿಕ ಪುಂಡ್ಲಿಕ ಏನ್ ಮಾಡಾಕ್ತೀವೋ?
ಏನ್ ಅಟ್ ಗ್ಯಾಂಗ್ನ್ಯಾರ ಬಂದಾರ ಬರ್ರಿ, ಅಟ್ಟ ಅವ್ರಿಗೆ ಅಟ್ಟ ಸಡ್ ರೆಡಿ ಮಾಡಾತನ್ರಿ.
ಹಿಂಗ ಮಾಡಪ್ಪ, ಮತ್ ಬಾಪ್ ದೂರಿಂದ ಬಂದಿರ್ತಾರ, ಮತ್ತ ನೆಳ್ಳ ಅದು ಬಿಸಿಲ ಮಕ್ಕಳು ಮರಿ ಕಟ್ಕೊಂಡ್ ಬಂದಿರ್ತಾರ, ಜ್ವಾಳ ಕಾಳ ತಂದಿರ್ತಾರ.
ಹಾ ಹಾ.
ಚಾಟ್ ಮಾಡು. ಮಂಜ ಮಂಜ ಎಲ್ಲಿ ಹೋಗ್ಯಾರ್ಲಿ?
ಏನ್ ಹೇಳುದ್ರಿ ಅವ್ರ ಸಂಬಂಧ ರಗಡ ಆಗ್ಬಿಟ್ಟತ್ರಿ, ಎಲ್ಲಿ ಹೋಗ್ಯಾರ ಹೋಗ್ಬಿಟ್ಟಾರ ನೋಡ್ರಿ ಮಾಲಕ್ರ.
ಅದ್ ನೋಡ್ಕೋತಾರ ಅವ್ರನ್ನ, ಹಂಗ್ ಬಿಡ್ಬೇಡ.
ಹಾ ನೋಡ್ತೀನಿ ನೋಡ್ತೀನಿ. ಹಾ
ಇಲ್ಕ ಕ್ಯಾಟ್ ಉಡಾಳಾಗಿ ಹೋಕಾರ. ನನಗಂತೂ ಸಾಕಾಗೈತೆ ಅವ್ರನ್ನ. ನಿನ್ ಕೈಯಾಗ ಹೊಲ್ದಾಗ ದಗದ ಮಾಡ್ಕೊತ ಇರೋರು ಮುಂದ್ ಭೂಮಿದ ಹವಾ ಗೊತ್ತಾಗ್ಲಿ ಅವ್ರಿಗೆ.
ಹಾ ನೋಡ್ತೇನ್ರಿ ಮಾಲಕ್ರ, ನೋಡ್ತೇನ್.
ಹಾ, ವ್ಯವಹಾರ ಕಲಸ್, ಭೂಮಿದ ಏನ್ ಅನ್ನೋದು ತೋರ್ಸ, ಗಿಡಗಂಟಿದು ಎಲ್ಲಾ ನಾಲೆಜ್ ಬರ್ಲಿ ಅವ್ರಿಗೆ.
ಹಾ ಆಯ್ತ್ರಿ ಆಯ್ತ್ರಿ.
ಹಾ, ಮಾಡ್ ಮಾಡ್ ಶೆಡ್ ಮಾಡ್ ಪಾಪ. ನಾಟ ಇಲ್ಲೇ ಹೋಗಿ ಬರ್ತೀನಿ, ದನ ಕರ ಇನ್ನೂ ನೋಡ್ಕೊಂಡ್ ಬರ್ತಾನೆ.
ಹಾ ಹಾ.
ಬೆಳಕಾಗೈತನ ಎಂತ ಕನಸು ಬಿದ್ದಿತ್ತಪ್ಪ ಅವನು ನಡ. ನನಗ ತಲ್ಯಾಗ ಕೂದಲು ಬಂದಂಗಾಗಿತ್ತು. ಅವನು ನಡ ಒಂದ್ ಹುಡುಗಿ ಏನು ಬಂದಿದ್ಲಪ್ಪ, ಆಕಿ ಮುಂದ ಹಿಂಗ ಇದ್ದಂಗ ಆಗಿದ್ದಿಲ್ಲ, ಹಿಂಗ್ ಟೆಪ್ಗಿ ಹಾಕೊಂಡಂಗ ಆಗಿತ್ತ. ಅದಕ್ಕ ಈ ಟೆಪ್ಗಿ ಹಾಕೊಂಡ್ಬಿಡ್ತೀನಿ. ಇನ್ನೇನು ಹುಡುಗಿ ಕನಸಿನ್ಯಾಗ ಬಂದ್ ನಾನ್ ತ್ಯಾಕಿ ಬಡಿಬೇಕು ಅನ್ನೋದ್ರೊಳಗನ ನಮ್ಮ ಅಪ್ಪ ಅಂದ ನನ್ನ ಅಲ್ಲಿ ನಿಂತು ಬೇದಂಗ ಆತ್ ನೋಡ. ನಮ್ಮ ಅಪ್ಪ ಎಲ್ಲಿ ಹೋದ್ರು ನನ್ ಬಿಡವಲ್ ಮರ. ಇಂಥ ಕನಸು ಬಿದ್ದಾಗೂ ಬರ್ತಾನ ನನಗ. ಸುಬತ್ ಎಲ್ಲಾರ ಹೋದಾಗೂ ಎಲ್ಲಾರ ಹೊಕ್ಕಿಲಿ ಅಂತ ಕೇಳ್ತಾನ. ಇವತ್ ಏನಾಕತ್ ನೋಡ್ತೀನಂದ್ರ ನಮ್ಮ ಅಪ್ಪ ಎಲ್ಲಿ ಹೋಗ್ಯಾನ ನೀವ?
ಏ ಏನ್ ಮಾಡಾಕತ್ತಿರ್ಲಿ ನೀವು? ಏ ಏನ್ ಮಾಡಾಕತ್ತಿ ನೀನ?
ಯಾಕೋ
ಏನ್ ಮಾಡಾಕತ್ತಿ?
ಇಲ್ಲೇ ಇದ್ನಪ್ಪ, ಒಳಗಿದ್ನಪ್ಪ.
ಆ ಮನ್ಸದ ಮ್ಯಾಗ ಮಕ್ಕೊಳಕ್ ಬಂದೇನ ಇಲ್ಲಿ?
ಇಲ್ಲಪ್ಪ, ಅದ್ ಕಾಲ್ ಏನಾಗೈತ್ ನೋಡಿ ನಾಳೆಪ್ಪ.
ಹಿಂಗ ನೀ ಏನ್ ಮಾಡಾಕತ್ತಿದ್ಯೋ?
ಏ ಮಂಜ, ನೀನ್ ಏನ್ ಮಾಡಾತಿದ್ಲಿ?
ನಾನು ಇಲ್ಲೇ ಗುರುತಿನ ಕಟ್ಟಾಕತ್ತಿದ್ರು ಇಲ್ಲೇ.
ಅವ್ ಪುಂಡೆ ಕಟ್ಟಾಕತ್ತಾನ, ಮತ್ ನೀ ಯಾಕೆ ನೋಡಕತ್ತಿ? ನೀವು ಬ್ಯಾರೆ ಕೆಲ್ಸ ಇಲ್ಲನ?
ನಾನು ಹಂಗ ಸುಮ್ನೆ ಬ್ಯಾರೆ ಕೆಲಸ ಎಲ್ಲಿ ಮರ, ಏನ್ ಕೊಡ್ತಿ ಕೆಲಸ ಕೊಡಾಕ?
ಆಯ್ತಡಿ,
ಕೈಯಾಗ 1 ರೂಪಾಯಿ ಕೊಡುದಿಲ್ಲ, ಎಲ್ಲಿ ಹೋಗುನು?
ರೊಕ್ಕ ಕೊಟ್ರ ಕೆಲ್ಸ ಮಾಡಾಕ ನೀವು ಆಗ ನನ್ನ ಮಕ್ಳದ್ರಿ, ಬೇಕಾದ್ ನಿಮ್ದ ಹೊಲ, ಬೇಕಾದಂಗ ದುಡಿರ್ಲ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇಂತ ಪ್ಯಾಂಟ್ ಅವಂದು ನೋಡು.
ಇದು ನಂದ್ ಹರ್ದತ್ ನೋಡಿ ಇಲ್ಲಿ.
ನಮ್ಮ ಅಪ್ಪ ನಿಮ್ಮಟ ಇದ್ದಾಗ ಚಡ್ಡಿ ಸತ್ಯ ಕೊಡಿಸ್ತಿದ್ದಿಲ್ಲ, ಹಂಗ ಹೊಲ್ದಾಗ ದುಗ್ರ ಮಾಡ್ತಿದ್ವಿ ನಾವು.
ಹಾ.
ಅವ ಕಾಲ್ ಯಾವ್ದಿತ್ಲಿ ಅದ?
ಯಾವ್ದ್ ಕಾಲ?
ಹಾ ಮತ್ತ.
ಭೂತ್ ಕಾಲ, ಭೂತ್ ಕಾಲ.
ಹಾ ಮತ್ತ ಇವ್ರಿಗ ಏನ್ ಗೊತ್ತೈತಿ ಈಗ ನಮ್ಮದ್ ಬ್ಯಾರೆರಪ್ಪ ಈಗ.
ಏನ್ ಮಕ್ಳು ಹುಟ್ಟಿದ್ರು ಮರ, ಯಾರು ಇದ್ರು ಅವ ಅದು ಒಂದರ ಸುಧಾರಣೆ ಆಕಾರ. ನೀವು ಇಬ್ರು ಅವರ ಕೊಡ್ರಿಪ್ಪ, ನನ್ ಬಾಳೆ ಉದ್ಧಾರ ಆದಂಗ. ಇಂತ ಮಕ್ಳು ಹಡ್ದ ಸಾಕಾಗೈತಿ ನನಗ್. ಏ ಮಂಜ, ಅವ ಪುಂಡೆ ಆ ಮನುಷ್ಯ ಅಂತ ತಿಳ್ಕೊಬೇಡ. ಅವ ಏನ್ ಹೇಳ್ತಾನ ಕೆಲ್ಸ ಅದನ್ನ ಸರಿಯಾಗಿ ಮಾಡ. ನಾನು ಆಟ ಮ್ಯಾಗ ಕಬ್ ಕಡೆ ಹಾಕ್ತಾರಂತ ಗ್ಯಾಂಗ್ನರೆಲ್ಲ ಬಂದಾರ, ನಾ ಅಂತ ನೋಡ್ಕೊಂಡ್ ಬರ್ತೀನಿ. ಇನ್ ಮ್ಯಾಗರ ಆಟ ಕೆಲ್ಸ ಮಾಡಕ್ ಕಲೀರಿನ. ಹಾ, ನಿನಗ್ ಬ್ಯಾರೆ ಹೇಳ್ಬೇಕನ? ಕಾನಿನ ಮುಂದ ಚಿನ್ನೂರಿ ಬರ್ಸಿದಂಗ ಆತ.
ಏನೋ ಮಾರೇ.
ಫೋನ್ ಎಲ್ಲಿ ಗಂಟು ಬಿದ್ದಿ ನೀ? ದಗದ ಮಾಡ್ತಿ ಬಿಡ್, ಫೋನ್ ಕಸ್ಕೊಂಡ್ ಹೋಗಿ ನೋಡ.
ಮರೆ ಹೋಗ ಇದನ್ನ ವರ್ಷನಾರಕ್ಕೆಲ್ಲ ಇದು ಮಾಡಿ ತಗೊಂಡಿವಿ.
ದಗದ ಮಾಡ. ಏನು ಸಾಲ ಮಾಡಿ ತಗೋತಿ? ನಿನಗ ದಗದ ಮಾಡಿ ನಿನ್ಗಿಂತ 10 ಫೋನ್ ತೆಗ್ದು ಕೊಡ್ತೀನಿ. ನೀ ಏನ್ ಬೇಕಾದ ಕೊಡ್ತೀನಿ, ಹೊಲ್ದಾಗ ದಗದ ಮಾಡ.
ಇದ್ದ ಫೋನಿ ಕ್ರಂಚ್ ಹಾಕ್ಸಲ್ಲ ಮರೆ, ಈ 10 ಫೋನ್ ಎಲ್ಲಿ ತಂದು ಕೊಡ್ತೀನಿ ನಡಿ ನಡಿ.
ಆಯ್ತ ಆಯ್ತ, ಶನ್ಯಾದಿ.
ಏನ್ಲಿ ಅಪ್ಪ ಬಾರಿ ಕೊಟ್ಟು ಹೋದಲ್ ನಿನ್ನೊಂದ ಇರುದ.
ಇರುದ ಒಮ್ಮೆ ನಿನ್ನ ಬೇಷ ಕೊಡ್ತದಲ್ಲ ಬೆತ್ತೋಸ್
ಏ ನಾನೇ ನಿಂಗ್ ಕೊಡುದಿಲ್ಲಪ್ಪ ಅವ ಅಪ್ಪ.
ಗೊತ್ತ ನನಗ.
ಹಾ ಮರ ಏನ್ ತಿಕ್ತಿ ಬಾ ಬಾ ಇನ್ನ.
ಸಾಕ ನಿಂದ್ರ ಅಂದಂಗ ಬೊಕ್ಕ ಕಾಟನ ಬಾ ಚೀರಾಡಕತ್ತಿದ್ದಿಲ್ಲ ಯಾಕ?
ಹಾ ಬಾ. ಒಂದು ಕನಸು ಬಿದ್ದಿತ್ತ ಸನುಲ್ಯ ಸನುಲ್ಯ.
ಹಾ. ಸೊನೋಲಿಯಾ ಸೊನೋಲಿ ಹಾಲಕ್ಕಿ ಸನಲಿ ಲಿಲಿ ಲಿಯೋನ.
ಹಾ ಯಾ ಸನಿಲಿಲ್ಲ ಒಟ್ಟು ಕನಸಿನ್ಯಾಗ ಬಂದಿದ್ಲ.
ಹಾ.
ಅಯ್ಯೋ ಕಾಟ ಮ್ಯಾಗ ಏನ್ ಕೇಳ್ತಿಲ್ಲ ನಂದ ಬಾರಿ.
ಕಾಟ ಮುರ್ದಿ ಮಾರ್ಯ, ಅವ ಮತ್ ಕೊಡ್ಸುದಿಲ್ ಸತಿ.
ಏ ಅಪ್ಪ ನಿನ್ನೆ ಏಡ್ ಮುಖಟ್ಟಾಗಿತ್ತಲ್ಲ, ಒಂದ್ ಪೈಪ್ ಕೊಟ್ಟ ಅದನ್ನ ಏಡ್ ಮಾಡ್ಸ್ಯಾನ.
ಹಾ. ಮತ್ ಏಡ್ ಮುರಿಲಿಲ್ಲನ?
ಏ ಏನೂ ಆಗಿಲ್ಲ ಅದ.
ಹಾ,
ಒಂದ್ ವರ್ಷ ತನಕ ಗ್ಯಾರಂಟಿ ಹೇಳ್ಯಾನ ಅಂತ ಅದನ್ನ.
ಇನ್ನೇಮ್ ಹೆಂಗ ಜಿಗದ ಮುರ್ದ್ ಹೋಕತಿ, ಅದನ್ನ ಕೊಡ್ಸುಲ್ ಮತ್ತ ನೆಲಕ್ಕ ಹಾಸಿಗೆ ಹಸೋದಕತ್ ನೋಡ್ ಮತ್ತ.
ಏ, ಇಲ್ಲ ಬಾ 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 ತಗದೈತ್ ಬಾಟ್.
ಹಾ, ನೆಲಕ್ಕೆ ಬರೋದಕತ್ತಿ. ಏನ್ ತಗದು ಮರೆ ನೀ ತಗದ ಮಾಡ.
ಏ ಬಾಲಿ.
ಹಾ, ನಾವ್ ಪುಂಡ್ಲಿಕ್ ಮಾವ ಇಲ್ಲೇ ಅದಲ್ಲ.
ಹಾ, ನಾವ್ ಪುಂಡ್ಲಿಕ್ ಮಾವ ಇಲ್ಲೇ ಅದಲ್ಲ.
ಯಾಕ್ರಲಿ ನಾ ಇಲ್ಲೇ ಅದನ್, ಏನಾತ್ರಲಿ?
ನಿಮ್ ಮಾಲಕನ ಮಗ ನಂಗ್ ಗುಟ್ಕಾ ತಗೊಂಬ ಅಂತಾನು. ಹಾ, ಇಲ್ಲಪ್ಪ.
ಹೌದಾ, ತಂದ್ರಿ ಅಲ್ಲೇ ನೀವು?
ಮತ್ತ ದಾರು ತೊಂಬ ಅಂತಾನ.
ಹಾ, ಮತ್ತೇನ್ ತಗೊಂಬ ಅಂದ?
ದಾರು ಅಂದ ಮತ್ತ ಇಲ್ಲ ಅಂದ.
ಮತ್ತೇನಿಲ್ಲ, ದಾರು ಗುಟ್ಕಾ ತಗೊಂಬ ಅಂತಾನ.
ಎಲ್ಲಾ ಮಾಲಕರ ಮುಂದೆ
ತರ್ಲಿಲ್ಲಪ್ಪ ನಾವೇನ.
ಸಾಲಿ ಹೋಗೋಡು ನಾವ.
ಹೇಳಿ ನಿಂದ್ರಲಿ ಹಂಗಾರ ಮಾಲಕರ ಮುಂದೆ.
ಸಾಲಿ ಹುಡುಗರು ತರಂಗಿಲ್ಲ ನಾವ.
ಬಾ ಬಾ ಮಂಜ, ಸಾಲಿ ಹೋಗ್ ಬಾ.
ಹಾ, ಹೋರಿ ಹೋರಿ, ನೀವು ಸಾಲಿ ಹೋರಿ.
ಸಾಲಿ ಹೋಗ್ತೀವಪ್ಪ ನಾವ್. ಎಡಿ.
ನಮ್ಮ ಮಾಲಕರು ನೋಡಿದ್ರ ಒಂದು ಚಟ ಮಾಡುದಿಲ್ಲ, ಅವ್ರ ಮಕ್ಳು ನೋಡಿದ್ರ ತೂತಿಗೊಂದ್ ಚಟ ಮಾಡ್ತಾರ. ಇದನ್ನ ನಮ್ಮ ಮಾಲಕರಿಗೆ ಮೊದಲು ತಿಳ್ಸುನಿದ್ರಿ. ಮಾಲಕ್ರ, ಮಾಲಕ್ರ.
ಯಾಕೋ ಪುಣ್ಯ?
ಅಲ್ರಿ ಮಾಲಕ್ರ, ಅದ ನಿಮ್ಮ ಸಂಜು ಮಂಜು ಅದಾನಲ್ರಿ, ಅಲ್ಲಿ ಸಣ್ಣ ಹುಡುಗರ ಕೈಲಿ ಗುಟ್ಕಾ ತರ್ಸಿನ ದಾರು ತರ್ಸಿನ ಮಾಡತಾರ್ರಿ.
ಹಾ ಅದಾನ. ಏನ್ ಹೇಳಾಕತ್ತಿಲ್ಲ ನೀನ? ನೀನು ಒಬ್ಬ ಮಗ ಅಂತ ಹೇಳಿ ನನ್ನ ದುಡಿಯಾಕ ಇಟ್ಕೊಂಡ್ರ ನನ್ನ ಮಕ್ಕಳ ಮ್ಯಾಗ ನೀ ಅಪವಾದ ಹೊರಿಸ್ತಿಲ್ಲ.
ಇಲ್ರಿ ಮಾಲಕ್ರ, ನಾ ನಿಮ್ ಒಳ್ಳೇದಕ್ಕ ಹೇಳ್ತೇನ್ರಿ, ಅವ್ರ ತರ್ಸಿದ್ ಕರೆ ಐತ್ರಿ.
ಏನ್ ಹೇಳ್ತೀನಿ ನೀನ? ನೀನು ಒಬ್ಬ ಮಗ ಅಂತ ಹೇಳಿ ನಾನು ಆ ಮನುಷ್ಯ ಅಂತಂದ್ರ ನಿನ್ ಮಗ ಅಂತ ನಂಬಿನಿ. ಅವ್ ನನ್ನ ಎರಡು ಮಕ್ಕಳ ಮ್ಯಾಗ ನೀ ಅಪವಾದ ಹೊರಿಸಿಲ್ಲ. ಅವ್ ಚಟ ಮಾಡುದ್ನ ಎಂದ್ರ ನೋಡಿ ನಾನು.
ನಾ ಹೇಳುದ್ ಕರೆ ಐತ್ರಿ ಮಾಲಕ್ರ, ನಿಮ್ ಒಳ್ಳೇದಕ್ಕ ಹೇಳ್ತೇನ್ರಿ. ಅವ್ರ ಮಾಡೋದ್ ಕರೆ ಐತ್ರಿ, ಅವ್ರ ಮಾಡಿದ್ದು ಕರೆ ಐತ್ರಿ.
ನಾನು ನಂಬಬೇಕಾದ್ರ ತಮ್ಮ ನೋಡ್ಬೇಕ. ಮತ್ತ ನೀನು ಸುಮ್ ಸುಮ್ ಅಪಾದನೆ ಕೊಡುದ್ರಿಂದ ನಿನ್ ಹೆಂಗ ನಂಬಲ್ಲ ನಾನ?
ಮಾಲಕರ ನೋಡ್ರಿ ಹೆಂಗ್ ಮಾಡ್ತೀರಿ ನೋಡ್ರಿ.
ನೀ ಏನಾರ ಹೇಳಿದ್ದ ಕರೆ ಆಗಿದ್ರ ಇವತ್ತ ಅವ್ರನ್ನ ಸಿಗದ್ ತೋರಣನ ಕಟ್ತೀನಿ. ಮತ್ತ ಅದ ಸುಳ್ಳಾಗಿದ್ರ ನಿನ್ನ ಮಾತ್ರ ನಾ ಬಿಡಂಗಿಲ್ಲ.
ಆತ್ ತಗೋರಿ ಮಾಲಕರ.
ಹಾ, ನಿನಗ್ ಎಷ್ಟ್ ಸಲಿಗೆ ಕೊಟ್ಟಿನಿ, ನನ್ ಮಗ ಅಂತ ತಿಳ್ಕೊಂಡಿನಿ, ಆಳ್ ಅಂತ ತಿಳ್ಕೊಂಡಿಲ್ಲ. ನೀ ಅವ್ರ ಮ್ಯಾಗ ಅಪಾದನೆ ಕೊಟ್ಟಿದ್ದಾಗಿದ್ರ ಅದು ಸುಳ್ಳಾಗಿದ್ರ ನಿನ್ ಬರಬ್ಬರಿನ ಮಾಡ್ತೀನಿ ಮತ್ತ.
ಆಯ್ತ್ ಆಯ್ತ್ ನೋಡ್ರಿ ಮಾಲಕರ, ಬರ್ರಿ ಬರ್ರಿ.
ಆತ ನಡಿ, ಕೇಳೇ ಬಿಡು ನಡಿ.
ಸಾಕ್ ಹೋಗಿ ಆಗ್ಯಾ ಹೋಗಿಲ್ಲ ಏನ?
ಹೋಗದೇನಿಲ್ಲ.
ಗುಟ್ಕ ಎಲ್ಲಿಟ್ನಿ? ಇಲ್ಲೇ ಐತಪ್ಪ.
ಹಾ, ಊಟಕ್ಕೆ ಇಲ್ಲಿಂದ ಬಂದು.
ಲೇ ಅಪ್ಪ ಅದನ್ಲ ಪುಂಡ್ಲಿಕಿನ ಮುಂದ 40 ಕ್ವಿಂಟಲ್ ಗೊಂಜಾಳ ಆಗಿತ್ತ, ಅದನ್ನ ಪಟ್ಟಿ ತಗೊಂಬರ್ತನಂತೇಳಿ ಹೇಳಾಕತ್ತಿದ್ದವ.
ಹ್ಮ್ ಹ್ಮ್
ಅದು ನನ್ಗ ಕಿವಿಗ್ ಬಿತ್ತದ. ಕಿವಿಗ್ ಬೀಳಣ ಹಂಗಾರ ಇವನ್ಕಿಂತ ಮೊದಲು ನಾನು ಹೋದ್ರ ಅಂತೇಳಿ ಮೊದಲ ಹೋಗಿ ನಾ ಪಟ್ಟಿ ಇಸ್ಕೊಂಡ್ ಬಂದ್ಬಿಟ್ನಿ ಅದನ್ನ.
ಹ್ಮ್
ಅವರೆಲ್ಲ ಕೇಳಿದ್ರು ಬಿಡ ಅಂಗಡಿಯನವ್ರ, ಏ ಇಲ್ಲ ಮತ್ ನಿಮ್ಮ ಅಪ್ಪ ಬಂದ್ ಹೋಯ್ತಾನ, ನೀ ಯಾಕೆ ಬಂದಿ ಅಂತಂದ್ರ, ಇಲ್ರಿ ನಾ ಅಪ್ಪ ಸ್ವಲ್ಪ ಮೋಟರ್ ಸುಟ್ಟಿತ್ತ, ಮಿಸ್ರಿ ಕರಿಯಾಕ ಹೋಗ್ಯಾನ್ರಿ, ನೀ ಹಂಗಾರ ಹೋಗಿ ಪಟ್ಟಿ ಇಸ್ಕೊಂಬಾ ಅಂತಂದ್ರ, ಅದಕ್ ನಾನ ಪಟ್ಟಿ ಇಸ್ಕೊಂಡ್ ಬರಾಕ ಬಂದಿನ್ರಿ ಅಂತ ಹಿಂಗಾನಿ.
ಹ್ಮ್ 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 ಬಾ ಬಾ ಬಾ.
ನಾನು ಅವ್ರ ಪಟ್ಟಿ ಕೊಟ್ಬಿಟ್ರ ಅದ್ರಾಗ ಬರೋ ಹೊತ್ನ್ಯಾಗ
ಎಸ್ ಬಂದಾವ ಮೊದ್ಲು ಹೇಳಿ, ಎಸ್ ಬಂದಾವ?
30,000 ಬಂದಾವ.
ಹ್ಮ್ ಏನ್ ಮಾಡಿ ಸರ್ ನಾನು ಬಿಟ್ಟು?
ಅದ್ರಾಗ 5,000 ಲಡಲ್ ಅನ್ಸಿನಿ. ನೀನ್ ನೋಡಿನ ಬಿಲ್ಲೇನಿ ಇದ್ದಿದ್ದಿಲ್ಲ, ಯಾರ ಜೋಡಿ ಎಲ್ಲಿ ಹೋಗಿದ್ದೆ?
ಎಂತಾನು ಮರ್ಯ ನೀ ಬಿಟ್ಟು ಬಿಟ್ಟ ಈಗ ಒಂದ್ ನಿಮ್ಮಲ್ಲಿ ಹಿಡ್ಕೊಂಡ್ ಬಂದಿ ಬರೀ ಇದ ಎಲ್ಲ ತಗೋ ಸರಿ.
ಈಗೇನಾಗಿಲ್ಲ. ಹಾ, ಅದೊಂದು ಹಾಕೋತೆ
ಮತ್ ನೀ 5,000 ರೂಪಾಯಿ ಹೆಂಗ್ ಇದು ಮಾಡಿ ನಾನು ಬಿಟ್ಟು?
ಹೇಳ. 4 ಬೀರ್
ಅವ್ವ.
ಚಿಕನ್, ಮತ್ ಬರುವ ಹೊತ್ನ್ಯಾಗ ಬಿರಿಯಾನಿ.
ಹ್ಮ್ ನೀ ಒಬ್ಬ ತಿಂದು ನಾಲ್ಕ್ ಮಂದಿ ಕರ್ಕೊಂಡ್ ಬಂದಿದ್ದು.
ಏನ್ ಫ್ರೆಂಡ್ ಇದ್ರ ಹೇಳಿ, ಅವ್ರು ನಮಗ್ ಮಾಡಿಸಿದ್ರು ನಾವ್ ಅವ್ರಿಗೆ ಮಾಡ್ಸೋದಪ್ಪ.
ಆ ಫ್ರೆಂಡ್ ಮುಂದ ಈ ತಮ್ಮ ನೆನಪಾಲಿಲ್ಲ ನಿನಗ?
ಈಗ ಏನಾಗೈತ್ಲಿ ಸಂಜಿಗ್ ನಿನಗ?
ಗೋ ಮರ, ನೀ ಬರೀ ಹೆಂಗ ಮಾಡ್ತೀವಿ ನೋಡು ಹೋಗ್ತಾಗ ಮರ ನೋಡು.
ಏ ಅಳ್ಬೇಡ ಅಳ್ಬೇಡ. ಏ ಸಂಜಿಗ್ ಕರ್ಕೊಂಡ್ ಹೋಗಿನ್ಲೇ ನೀನು.
ಏ ಅದನ್ನ ಕೊಡ್ತೀನಿ ನಿನಗ.
ನನಗೆ ಇದು ಬೇಕು ಮತ್ತ. ನೋಡ, ನನಗೂ 5,000 ರೂಪಾಯಿ ಖರ್ಚು ಮಾಡಬೇಕ ನೀ.
ಏ ಕಾಜಿ ಬಿಡ. ಹಾ ಮಾಡ್ತೀನಿ.
ಹಾ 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 ಹಾ,
ಆದ್ರ ಅಪ್ಪ ಏನ್ ಅದನ್ಲ, ಅವ್ನ್ ಬರ್ತಾನೀಗ. ಅವ್ನ್ ಬರೋರೊಳಗನ ನಾವ್ ಎಸ್ಕೇಪ್ ಆಗೋಣ ಬಾ.
ಎಲ್ಲಿ ಹೋಗುನು?
ನಾ ಹೇಳ್ತೀನಿ ಬಾ.
ತಗೋ, ಅರ್ಧ ಅರ್ಧ ಇದ್ರಾಗ ಅರ್ಧ ಅರ್ಧ.
ಏ ಅಲ್ಲೇ ಹಾಕೊಂಡ್ ಬಾ ಅಲ್ಲಿ. ಇಲ್ಲಿ ಕುಂದ್ರಂಗಿಲ್ಲ ಅಪ್ಪ, ಅಲ್ಲಿ ಮಿಸ್ತ್ರಿ ಕರಿಯಾಕ ಹೋಗ್ಯಾನ, ಮೋಟರ್ ಸುಟ್ಟದ ಅಂತೇಳಿ.
ಅವ ಎಲ್ಲಿ ಬರ್ತಾನ ಇಲ್ಲಿ?
ಏ ಇತ್ತಿತ್ಲಾಗ ಪುಂಡ್ಲಿಕ್ಕನ್ ಮಾತ್ ಕೇಳಾಕತ್ತಲ್ಲಿ ಅಪ್ಪ ಅವ.
ಹಾ, ಅವ ಯಾಕೆ ಕೇಳ್ತಾನ?
ನೋಡು ಬಾ, ಎಲ್ಲಿ ಕೂತಾರ ನೋಡೋಣ.
ಒಟ್ಟ ಅಲ್ಲಿ ಹೋಗ್ಲಿ, ನಿನ್
ಹಾ, ಇಲ್ಲಿ ಅದಾರ ನೋಡ್ರಿ ಮಾಲಕರ, ಇಲ್ಲಿ
ಹೌದಾ ಇವನು?
ಕನಸ ಸಣ್ಣುಲೆ ಬಂದಿದ್ಲ, ಅಲ್ಲಿ
ನೋಡ್ರಿ.
ಹೌದಲ್ಲಿ ಪುಂಡ್ಯ,
ಹೋಗುನ್ ಬಾ. ನೀ ಸಣ್ಣುಲೆ ನಂತಕ ಹೋಗುನು,
ಬರ್ರಿ, ಇಲ್ಲಿ ಕರೀತಾರ.
ಅಲ್ಲಿಗೆ ಹೋಗವ.
ಕರೆ ಕಷ್ಟ ನೋಡಿಯಪ್ಪ.
ಅಲ್ಲಿಗೆ ಹೋಗುನ್ ಬಾ.
ನಾನು
ತಡ್ರಿ ತಡ್ರಿ, ಇನ್ನೊಂದ್ ಸ್ವಲ್ಪ ನೋಡ್ರಿ, ನಿಂದ್ರಿ ನೀವು, ನಿಂದ್ರಿ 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 ನೋಡ್.
ನೋಡೋಣ, ನೀ ಹೇಳಿ ಅಂತ ಸುಮ್ಮದಿನಿ, ನೋಡೋಣ ಏನ್ ಮಾಡ್ತಾರ. ಅದ ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು ಅಂದಾರ.
ಹಾ,
ಅದಕ್ಕ ನೀ ಹೇಳಿ ಅಂತ ನಿಂತೀನಿ, ಮಾಡ್ಲಿ ಅವ್ರು ಏನ್ ಮಾಡ್ತಾರ ನೋಡು.
ಹಾಕ್ ಬಿಡ.
ಏ ಇಂದ್ರಲೇ ಅಳಗಾಡ್ಸ್ಬೇಕ ಹಂಗ ಹಾಕ್ ಹಾಕಂತ
ಎಲ್ಲಿದ್ದ ಹೊಟ್ಟಿದ್ದು ಮರ.
ತಗೋ.
ಬಿತ್ತು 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 ಈಟ.
ಹಾ ಹಾಕೋಲಿಯಪ್ಪ.
ಏ ಮಾಯ ತ್ರೀ ನಾ ಅಲ್ಲಿ ಮರ ತಗ ಮರ ತೆಗಿ ತೆಗಿ ತಾಯಿಲಿ ತಗೋ, ನೀನೇ ಇದನ್ ತಗೋ.
ಏ ಅಲ್ಲಿ ಅಲ್ಲಿ ನೋಡಿದ್ರೆ ಏನ ಬೆಕ್ಕನ?
ಏ ಇಲ್ಲ ಇಲ್ಲ, ತಗೋ, ಹಿಡಿ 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 ತಗೋ.
ಏ ನೀನ್ ಹಾಕೋ, ಏ ಹಾಕೋಲಿ.
ಹೋಗ ಹೋಗ ಮಾರ ಹೋಗ. ಒಳ್ಳೆ ಗಂಟು ಬಿದ್ದಿರಿ ಮಾರ ನೀವು.
ಏ ಏ ಮಾಸ್ ಕೊರ್ಸ್ನಾಳ ಯಪ್ಪ.
ಹೋಗ ಹೋಗತ್ತಾಗ ಅವ ನೋಡಿ ಹೊಸ ಹೊಸ ಇರ್ಬೇಕು ನೋಡು, ಅವ ಅಡ್ಡಾಡ್ತಾನ ಊರಾಗ.
ಇದ್ರ ಏ
ನೀ ಏನೋ ಬರೀ ನಂಗೆ ಪಂತ ಪರ್ಪಂತ 5,000ದಾಗ ನೀನ ನುಂಗ್ ನೀರ್ ಕುಡ್ದಿ.
ಈಗ ಮಾಡಿಸ್ನಂತ ಏನಿಲ್ಲ ನಿನಗ.
ಹೊರ ಹೋಗ. ಅವನು ಎದ್ದಾರ ಗಂಟು ಬಿದ್ರು ಮಾರ ನೀವು.
ಅಳಬಾರ್ಲಿ ಹಂಗ. ಏ ಕೊನಿ ಕೊಡ್ತನಂತ.
ಮತ್ತ ಏಟ್ ಕೊಟ್ನಿ ನನಗ? ಏನ್ ಕೊಡ್ತಿ? 5,000 ರೂಪಾಯಿ ತಿಂದಿ, ಒಂದ್ ನಿಮ್ಮನ್ ಕೊಡಲ್ಲ ನೋಡು.
ಏ ಬ್ಯಾಡ, ನಿನಗ ಒಮ್ಮೆ ಹೊಸದ ಒಂದ್ ಕೊಡಸ್ತಾಳೆ, ಬ್ಯಾಡ ಬಾ ನೀ.
ಈಗ ಬೇಕು ನಂಗ.
ಏ ಕೊಡಸ್ನಾಳೆ, ಒಮ್ಮೆ ಏನ್ ಗೊತ್ತಾಗತ್ತಿಲ್ಲ.
ಯಾವ ಗಂಟು ಬಿದ್ದಿರ
ಏ ಅಳ್ಬೇಡ ಅಳ್ಬ್ಯಾಡ್ಲಿ ಅಳ್ಬ್ಯಾಡ್ಲಿ ಹುಚ್ಚಿ ಎಲ್ಲ ಇದ್ರ ಅದಕ್ಕೆ ಅಳಕತ್ತಲ್ಲಿ ಮಾಡಿಸ್ತೀನಿ.
ಇವತ್ತೆ 5,000 ರೂಪಾಯಿ ನನಗೆ ಒಂದ್ ನಿಮ್ಮನ್ ಕೊಡಲ್ಲ 5 ರೂಪಾಯಿ ಅಂತ ನೋಡು.
ಸಂಜೆಕ್ ಹೋಯ್ತೀನಿ ಅಂದ್ರೆ ಇಲ್ಲಿ ದಾಬಾಕ್ ಹೋಯ್ತೀನಿ, ಯಾಕೆ ಟೆನ್ಷನ್ ತಗೋತಿ?
ಅಲ್ಲಿ
ಅಲ್ಲ ಇದ್ರ ಇಲ್ಲಿದಾಗ ನೋಡಿ ಇಲ್ಲಿ ರೊಕ್ಕ
5,000 ರೂಪಾಯಿ ಕೊಡ್ನಿ. ಏವಾರ ಕೊಡ್ ತಗದ
ಈಗ ಬೇಕಾನ?
ಬೇಕಾ ಈಗ? ನಾನು ಹಿಮಾಲಯ ಇಟ್ಟ ಹಾಕಿದ್ನಿ.
ಹ್ಮ್ ಯಾಕೆ ನಾಳೆಪ್ಪ ಏನ್
ಹೊರ ಕೊಡಿ ಈಗ.
ಒಂದಿಟ್ಟು ಹಿಮಾಲಕ್ಕಾಗ ಏ ಹುಚ್ಚು ಬರಿಗೆ.
ಬೇಕಾದ್ರೆ ಬೇಕಾ ಈಗ? ಅವನು ಒಳ್ಳೆ ಗಂಟು ಬಿದ್ದಿರಿ ಇಬ್ರು. ನಾವು ಹೊಸ ಹೊಸ ಇರ್ಬೇಕು, ಊರ ಅಡ್ಡಾಡ್ತಾನ ಮುದಕಾಗ ಅವನು ಹುಂಚಿ ಗಿಡ ಮುಪ್ಪರ್ ಹುಳಿ ಉಪ್ಪಾಗ್ಲತ್ತ.
ಹಾ ಹಂಗ ನೋಡ್ಲಿ,
ಗಂಟು ಬಿದ್ದಿರಿ ಹೊರ. ನೀರೇನು ಹೊರ, ನೀನು ಹೋಗೋದಿಲ್ಲ.
ಏನ ಹಂಗೇನಿಲ್ಲಪ್ಪ.
ಶೈಲಿ ಬಂದ್ಲ, ಇಕ್ಕಿ ಬಂದ್ಲ, ಇಕ್ಕಿ ಬಂದ್ಲ, ನಮಗ್ ಯಾರು ಬರ್ಬಾರ್ದನ?
ಅವ್ರ ಸೈನ್ಯಲಿ ಅಂತ ಹೋಗುದ ನಾ ಈಗ ಒಟ್ಟ.
ರೊಕ್ಕ ಕೊಟ್ಟು ಎಲ್ಲಾರು ಹೋಗ್ನಿ ಒಟ್ಟು.
ಆಯ್ತಾ ಕೊಡ್ತೀನ.
ಬ್ಯಾಡ್ ಬಿಡ್ರಿ, ಬ್ಯಾಡ್ ಬಿಡ್ರಿ, ಬ್ಯಾಡ್ ಬಿಡ್ರಿ, ಏ ಬ್ಯಾಡ್ ಬಿಡ್ರಿ,
ಇವ್ರಿಗೆ ಬಡಿಗೆ ಅಮೃದ್ರಿ ಇವ್ರಿಗೆ. ಇನ್ನ ನನ್ನ ತಾಳ್ಮೆ ಪರೀಕ್ಷೆ ಮಾಡ್ಬೇಡ ಪುಂಡ್ಯ.
ಏ ಬ್ಯಾಡ್ ಬರ್ರಿ, ಇರ್ ಬರ್ಲಿ ಬರ್ರಿ, ಇರ್ ಬರ್ರಿ, ಹೇಳ್ತಾನ ಬರ್ರಿ.
ನನ್ನ ಮಕ್ಕಳನ್ನ ನಾ ಹ್ಯಾಂಗ್ ಇಡ್ಬೇಕಂತ ಗೊತ್ತೈತಿ. ಯಾರು ಸುಮ್ಬಿಡು ಪುಂಡ್ಯ.
ಪೌಡ್ಯಪ್ಪನ ಬಾರಿ ಹೋಗು ನಡಿ.
ನಡಿ ನಡಿ ಯಪ್ಪ ಯಪ್ಪ.
ಪವಾಡಪ್ಪನ ಬಾರ ಬಾರ
ಇಲ್ಲ ಇಲ್ಲಪ್ಪ. ಏ ಏ ಬ್ಯಾಡಪ್ಪ. ಏ ಅಯ್ಯೋ ಏ ಏ ಏ ಕಟ್ಟಿಗೆ ಏ ಯಪ್ಪ ಏ ಅಯ್ಯೋ
ನಾಲ್ ಬಾರ್.
ಇಲ್ಲ.
ಏಯ್, ನಿನಗ ಪಟ್ಟಿ ತಗೊಂಬ ಅಂದ ನಾ ನಿನಗ.
ಏ ಇಲ್ಲಪ್ಪ ಇಲ್ಲ ಯಪ್ಪ ಯಪ್ಪ ಬಡಿಬೇಡ ಮಾರ್ರೆ.
ಇದು ಸಾಲ ನಿನಗ
ಏ ಯಪ್ಪ ಬಡಿಬೇಡ ಯಪ್ಪ. ಏ ಅಯ್ಯೋ ಏ ಯಪ್ಪ ಏ ಬಡಿಬೇಡ ಯಪ್ಪ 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 ಇದ ಮಾಡುದಿಲ್ಲಪ್ಪ. ಯಪ್ಪ ಯಪ್ಪ ಇದಮ್ಮ
ಗೊಂಜಾಳ ಪಟ್ಟಿ ನಿನಗ ತಗೊಂಬ ಅಂದ ಯಾವ ನಿನಗ?
ಇಲ್ಲಪ್ಪ, ಸ್ವಲ್ಪ ಹಂಗ ಹೋಗಿದ್ನ್ಯಾ, ನೀ ಕಳ್ಸಿದ್ದು ಇವ ಅಂದಿದ್ ನನ್ ಮುಂದ.
ಆ ಏನ್ ಹಂಗ ಹೋಗಿ ತಾವ್ ರೊಕ್ಕ ತಾವಣ ಇಂಥದ್ ಮಾಡ್ತೇನೆ ಇಲ್ಲಿ ಕುತ್ಕೊಂಡ
ರೊಕ್ಕ ಅದಾವಪ್ಪ ಇಲ್ಲಿ ಯಪ್ಪ, ಖರ್ಚಾಗ್ಯಾವಟ್ಟ ಅದ್ರಾಗ.
ಖರ್ಚ ಮಾಡೋದ ನಿನಗ.
ಯಪ್ಪ ಸ್ವಲ್ಪ
ನನ್ನ ಹೆಸರ ಊರ್ ಹೊಂಟಟ್ಲೆ ಅಳಗಲ್ಲ ಹಟ್ಟಾಗ ಹುಟ್ರಿ ನೀವು.
ಇಲ್ಲಪ್ಪ, ಏನೋ ಮಾಡುದಿಲ್ಲಪ್ಪ.
ಬೋಲೆ ಮಗನ ನೀನು ಮತ್ತೆ ನೀನು ಅವ್ನ ಜೋಡಿ ಕೂತಿದ್ದ.
ಏನ್ ಮಾಡಿಲ್ಲ.
ಅವ ಅವ
5,000 ರೂಪಾಯಿ
ಹಾ ಏ ನನ್ನ ಉದ್ದ ಆಗಿರಿ ಬುದ್ಧಿ ಹೋಗಿ ಬರ್ತದ ನಿಮ್ದ.
5,000 ರೂಪಾಯಿ 5,000 ರೂಪಾಯಿ ತಿಂದಾರ ನಾ ಅಲ್ಲ,
ಬಾ ನಡಿ, ಇಬ್ರು ಕುಡೆ ಬಾ, ಮನಿ ಕಟ್ಟೆ ಬಿಡ್ತೀನಿ ಬಾ.
ನಾ ಅಲ್ಲ ಹೊರ ಬಿಡಿ ಬಾ ನನ್ನ.
ನಿಮ್ ನಾಲ್ಕು ಮಂದಿ ನೋಡಿದ್ರಿ ಯಾರ
ನಾವು ನಾ ಏನೂ ತಗೊಂಡಿಲ್ಲಪ್ಪ, ನಾ ಏನೂ ತಗೊಂಡಿಲ್ಲ. 5,000 ರೂಪಾಯಿ 5,000 ರೂಪಾಯಿ ನಾ ಏನೂ ಮಾಡಿಲ್ಲ ಮರ, ನಾ ಏನೂ ಮಾಡಿಲ್ಲ ಮರ, ಬಿಡು
ಹೇಳ ಮ್ಯಾಗ ಹೇಳ.
ಯಪ್ಪ ಯಪ್ಪ ಅವನ ಹಾಕ್ಯಪ್ಪ ಅವನ.
ನೀ
ಅವ ಏನಂತ ಗೊತ್ತಿದ್ದಾನ? ಬ್ಲಾಕ್ ಬ್ಲಾಕ್ ಸಿಗರೇಟ್ ಅಂತಪ್ಪ.
ನೀ ದೊಡ್ಡವ ಹೋಗಿ ಅವನು ಅಳ್ಗಲ್ ಹಚ್ಚಿದವನ ಇವನ ಬ್ಲಾಕ ವೈಟ ನೀ ಹಚ್ಚೆ ನಾಟ ಹಚ್ಚಿ ನೀನು ನೀನು ಬ್ಲಾಕ್ ಅಂತ ವೈಟ್ ಅಂತ ಆ ಸಣ್ಣವನ ಅಳಗಾಲ್ ಹಚ್ಚಿದಿ.
ಯಪ್ಪ ಅಯ್ಯೋ ಬ್ಲಾಕ್ ಅವ ಅಂದಪ್ಪ ಅವ. ಬಡಿಬೇಡಪ್ಪ ಯಪ್ಪ.
ಹಿರಿಯಕ್ಕಿರಿ ಚಾಡಿ ಮನೆಯಲ್ಲಾಗ ಅಂತ ನಿನ್ನೆ ನಿನ್ನ ಚಾಯ್ ಬಿದ್ದತ್ತ ಅವಾಗ.
ಇಲ್ಲ ಇಲ್ಲಪ್ಪ, ಏನ ಮಾಡುದಿಲ್ಲಪ್ಪ, ಏನ ಮಾಡುದಿಲ್ಲಪ್ಪ ಯಪ್ಪ, ಏನ ಮಾಡುದಿಲ್ಲಪ್ಪ ಯಪ್ಪ.
ನಿಮ್ಮ ನಿಮ್ಮ ಏನ್ ನಡ್ರಿ ಮಕ್ಕಳ, ಮನಿ ನಡ್ರಿ ನೀವು, ನಡ್ರಿ ನಡ್ರಿ, ಬರ್ತೇನೆ ನಡಿ ನಾನು.
ಹ್ಞೂ ಯಪ್ಪ, ಓಕೆ. ಇಲ್ಲ ಅಳ್ಬೇಡ ಅಳ್ಯಪ್ಪ. ಏ ನಾನು ಬಡ್ದ ನೋಡಿಲ್ಲ, ಕೈ ಹೆಂಗ್ ಕಿತ್ತೈತಿ.
ಅಪ್ಪ ಅಂತ ಬಿಟ್ಟಿನ ಮಾತಾಡ
ಏ ಮತ್ ತಂದೆ ಬಡಿದಲ್ಲಿ, ತಂದೆ ಕಡೆ ಬಡ್ಸೋದ ಮತ್ತೆ ಹೊರಗಿನವ್ರು ಬಡಿತಾರನ?
ನಿಂಗು.
ಇದಕ್ಕೆ ಮೊದಲೊಮ್ಮೆ ನಾನು ಬಡ್ದಿದ್ದಾಳ ಇಲ್ಲಿ ನೋಡಿಲ್ಲಿ, ಓ ಕಾಲ್ ಕಿತ್ತಿದ್ ನೋಡಿಲ್ಲಿ. ನಿನ್ನ ನಡಿದಾಳ, ಅಳಬೇಡ ಸುಮ್ಮರ, ಅಳಬೇಡ ಗಪ್ಪರ. ಹೇಳ್ತಾರನ. ಅಪ್ಪ ಬಂದ್ಲಿ, ಅಪ್ಪ ಬಂದ್ ಸುಂದರ್ಲಿ.
ನಡ್ರಿ.
ಮನಿಗೆ ಬೇದ ಕಳ್ಸೀನಿ, ಹೋಗಿ ಬಾ, ವ್ಯವಸ್ಥೆ ಮಾಡೋಣ ಬಾ. ಅವ್ರನ್ನ ಕೂತ ನೋಡ್ಗ ಇಲ್ಲಿ ಬಾ, ಕುಂಡ್ರು ಕುಂಡ್ರಪ್ಪ.
ಇಲ್ಲ.
ಸಂಜಾನ್ ಮಗಲ್ ಕುಂಡ್ರಲ್ಲಿ ಕುಂಡ್ರು.
ಹಾ ಹಾ.
ಹಾ ಏನ್ ವಿಚಾರ ಮಾಡಿದ್ರಪ್ಪ? ಈಗರ ತಿಳುವಳಿಕೆ ಬಂತಿಲ್ಲ, ಮತ್ ಬಡದ್ರ ಹೊಡೆದ್ರ ಬರಂಗಿಲ್ಲ. ನಿಮ್ ಕ್ವಾಲಿನ ಚರ್ಮ ಅದಾವ ನಿಮ್ಮ.
ಇಲ್ಲಪ್ಪ, ಬಂದತ್ತ ಬಂದತ್ತ.
ಹಾ ಮತ್ತ ಎಲ್ಲಿವರೆಗೆ ಹೇಳಿ, ನನಗೂ ವಯಸ್ಸಾತ.
ಹೌದಪ್ಪ.
ಹಾ ಅವ ಆ ಮಗ ಅಂದ್ರ ಅವನು ಒಬ್ಬ ನನ್ನ ಮಗ ಅಂತ ತಿಳ್ಕೊಂಡಿನಿ ನಾನು.
ಹಾ
ಹಾ ನೀವು ಮಕ್ಳಂತಂದ್ರ ಹೆಂಗಿರ್ಬೇಕು, ತಂದಿ ಹೆಸರು ತರುವಂಗಿರ್ಬೇಕ. ನೀವ್ ಇದೇ ತರ ಮಾಡಿದ್ರಂದ್ರ ನನ್ನ ಆಸ್ತಿ ಇಷ್ಟು ಅವಂಗ ಹಚ್ಚಿ ನಿಮಗೇನು ಇಲ್ಲದಂಗ ಮಾಡಿ ನಾನು ದೇಶಾಂತರ ಹೊಕ್ಕಿನಿ.
ಹ್ಮ್. ಇಲ್ಲಪ್ಪ, ಇನ್ನೂ ಮಾಡೋದಿಲ್ಲಪ್ಪ.
ಎಂತ ಮಾತ್ ಮಾತಾಡ್ತೀವಪ್ಪ?
ಇಲ್ಲಪ್ಪ,
ಮತ್ ಏನ್ ಮಾಡುದಪ್ಪ?
ಇಷ್ಟ ದಿನ ನಾವು ತಿಂದ್ ತಿಂದ್ ತಿರ್ಗಾಡಿದ್ವಿ, ಸಾಕು.
ಈಗೆಲ್ಲ ಬುದ್ಧಿ ಬಂದೈತಪ್ಪ,
ನೀ ಎಲ್ಲಿ ಹೋಗ್ಬೇಡ, ಆಸ್ತಿ ಎಲ್ಲ ಅವಂಗ ಬರ್ರಿ, ನೀ ಎಲ್ಲಿ ಹೋಗ್ಬೇಡ, ನಾವು ನೋಡ್ಕೋತೀವಿ ನಿನ್ನ.
ನಾವ ನೋಡ್ಕೊತೇವಪ್ಪ.
ನೋಡ್, ಮತ್ ಇದ ಮಾತ್ ಕರೆ ಅನ್ ಹೆಂಗೋ ನನಗ್ ತಿಳಿಲಾರ್ದಂಗೈತಿ.
ಇಲ್ಲಪ್ಪ, ಇಲ್ಲಪ್ಪ, ತಪ್ಪಾತಪ್ಪ, ತಪ್ಪಾಗೈತಪ್ಪ, ಇನ್ನೊಮ್ಮೆ ಏನು ಮಾಡ್ಲಪ್ಪ.
ಇಲ್ಲಪ್ಪ, ತಪ್ಪಾಗೈತಿ, ಇನ್ ಮ್ಯಾಗ ಏನು ಮಾಡೋದಿಲ್ಲ.
ಹ್ಞೂ ಅಪ್ಪ, ಹ್ಞೂ ಅಪ್ಪ, ಮಾಡ್ತೀವಿ.
ಸುಧಾರ್ಸಪ್ಪ, ನನ್ನ ಹೆಸರು ತೊಗೊಂಬರ್ರಿ ನಾಲ್ಕು ಮಂದ್ಯಾಗ.
ನೀ ಎಲ್ಲಿ ಹೋಗೋದ ಬೇಡ, ಕೂತ್ ಬಿಡು ಸುಮ್ಮನೆ.
ಹ್ಞೂ ಅಪ್ಪ, ಕುಂತ ಬಿಡಪ್ಪ, ನಾವು ಮಾಡ್ತೀವಿ.
ಇದು ಮಾಡ್ಕೊಂಡ್ ನಾವು ಮಾಡ್ತೀವಿ.
ನೋಡ್ಲಿ, ನೀವ ಇದ ತರ ಮಾಡ್ಕೋತ ಹೋಗ್ತೀರಿ ಅಂತ ಹೇಳಿ ನಾನು ನಿಮ್ಮನ್ನ ಉಡಾತನ ಮಾಡೋ ಸಂಬಂಧ ಕನ್ಯನು ನೋಡ್ಲಿಲ್ಲ, ಲಗ್ನನು ಮಾಡ್ಲಿಲ್ಲ. ಯಾಕಂತಂದ್ರ ನಾಳೆ ಅವು ಬಂದಿದ್ದು ಪಾಪ ನಿಮ್ಮನ್ನ ನಂಬ್ಕೊಂಡ್ ಬಂದಿರ್ತಾವ. ನೀವು ಹಿಂಗ ಪರುಡಿಗತಿ ಹೋದ್ರ ಅವ್ರ ಜೀವನ ಹಾಳ ಮಾಡ್ಬಾರ್ದು, ಒಬ್ರು ಹೆಣ್ಮಕ್ಳ ಜೀವನ ಅಂತೇಳಿ ನಿಮ್ ಲಗ್ನ ಮಾಡಿಲ್ಲ. ನೀವು ಸುಧಾರಿಸಿದ್ರಿ, ಇದ ವರ್ಷದಾಗನ ಕನ್ಯೆ ನೋಡಿ ಇದ ವರ್ಷದಾಗ ಲಗ್ನ ಮಾಡಿ ಮುಗಿಸ್ತೀನಿ.
ಹ್ಞೂ ಅಪ್ಪ,
ಹೆಂಗ್ಲೇ ಪುಣ್ಯ?
ಹಾ, ಕರೆಕ್ಟ್.
ನೋಡ, ಆ ಮನುಷ್ಯ ಅಂತ ಆ ಮನುಷ್ಯ ಶಾನೆ ಅದಾನ.
ಹ್ಞೂ ಅಪ್ಪ, ಹ್ಞೂ ಹ್ಞೂ ಅಪ್ಪ,
ಹಾ, ಅವನು ನಿಮ್ ತಮ್ಮ ತಿಳ್ಕೊರಿ. ಇನ್ ಮ್ಯಾಗ ನಿಮ್ಗ್ ಮೆಟ್ಗೆ ಹಚ್ತೀನ.
ಹ್ಞೂ ಅಪ್ಪ, ನೀ ಲಗ್ನ ಮಾಡಪ್ಪ, ನಾ ಹೊಲ್ದಾಗ ಒಬ್ಬ ಮಾಡ್ಕೋತ್ನಾಳಪ್ಪ.
ಮತ್ ಆ ಲಗ್ನ ಅಂತಂದ್ರ
ಓ, ಯಾಕ ನಾ ಬ್ಯಾಡ್ನ?
ಏ ನಿನಗೂ ಮಾಡ್ತೀನಿ ಎಲ್ಲ.
ನೀನು ಮಾಡು, ನಿನಗೂ ಮಾಡ್ತ.
ಇಬ್ರು ಮಕ್ಳು ನನಗ, ಸಣ್ಣವನ್ ಬಿಟ್ಟ ದೊಡ್ಡವನ್ ಮಾಡಾಕ್ ಬರಂಗಿಲ್ಲ.
ಹಾ ಯಪ್ಪ, ನೀ ಲಗ್ನ ಮಾಡಿದೆ ಅಂದ್ರ ನಾವ್ ಮೂರು ಮಂದಿ ಮಾಡ್ಕೊತ ಹೋಗ್ತೀವಪ್ಪ.
ಶಾಸ್ತ್ರ ಇದು ಶಾಸ್ತ್ರ. ಎಲ್ಲಿ ಅದು?
ಬಾಳೆವಪ್ಪ, ಹೊಲ್ದಂದ ಹೊಲ್ದಾನ ಕೆಲ್ಸಪ್ಪ.
ಹಂಗ ಹಿಂಗಿರ್ಲಿ, ನನ್ಗೇನೋ ಅಂತ ಮಾಡ್ಬಿಟ್ಟಿದ್ನಿ ಮಕ್ಕಳ.
ಹ್ಞೂ ಯಪ್ಪ. ಏ ಇಲ್ಲಪ್ಪ, ಲಗ್ನ ಮಾಡ್ತಿಲ್ಲಪ್ಪ, ಒಬ್ನ ಮಾಡ್ಕೊತ ಹೋಗ್ತೀವಪ್ಪ ಹೊಲ್ದಾಗ.
ಏನ್ ಅದೀವಪ್ಪ. ಏ ಲಗ್ನ ಮಾಡ್ತೀನಿ. ಆಯ್ತ್, ತಮ್ಮಂದು ನಿಂದು ಪುಣ್ಯಾಂದು ಇಷ್ಟು ಕೂಡ್ಸೆ ಒಂದ ಮಂಟಪದಾಗ ಮಾಡಿ ಕೊಡ್ತೀನಿ, ಕಾಳಜಿ ಬಿಡ.
ಹಾ ಆಯ್ತಪ್ಪ. ಹಾ ಹಾ ಯಪ್ಪ, ಕನ್ಯೆ ನೋಡಾಕ ಸ್ವಲ್ಪ ಕೆಂಪು ಇರ್ಬೇಕು.
ಸಂತೋಷ ಐತಿಲ್ಲ? ಏ, ನಿಮ್ಮನ್ ಕರ್ಕೊಂಡ್ ಹೋಗ್ಲಾರ್ದ ಕನ್ಯೆ ನೋಡ್ಲೇನ?
ಹಾ ಆಯ್ತು.
ನಿನ್ನ ಮಗ ಎಲ್ಲದ ಅಂತ ಕೇಳ್ತಾರ ಮೊದಲು ಹುಡುಗಿಯರೀಗ.
ಹಾ ಹಾ ಅಪ್ಪ.
ಸನ್ನಿಲಿ ಸನ್ನಿಲಿ.
ಏ ಸುಮ್ಮನೆ ಸುಮ್ಮನೆ
ಏ ಹಂಗಂದ್ರೇನು? ಸನ್ನಿ ಲೀ ಅಂದ್ರೇನು?
ಅಂದ್ರ ತಲ್ಯಾಗ ಸ್ವಲ್ಪ ಕೂದ್ಲ ಸಣ್ಣಂಗಿರ್ಬೇಕು, ಚಂದ ಕಾಣ್ಬೇಕಂದ.
ಹಿಂಗ ಅದ್ ನೋಡಾಕತ್ರ ನೀವು ಪಾಸ್ ಆದ್ರ ಪಾಸ್ ಮಾಡೋಣ, ನಿಮಗ್ ಪಾಸ್ ಆಗ್ಲಿಕ್ಕೆ ಮತ್ತೆ ಯಾಕೆ ನೋಡು, ಮತ್ ಬೇರೆ ನೋಡೋಣ.
ಹಾ ಆಯ್ತಾಯ್ತು.
ಹಾ ಆಯ್ತಲ್ ಪುಣ್ಯ,
ಹಾ
ಹಾ, ಆಯ್ತು.
ಆಯ್ತಪ್ಪ ನೋಡು. Basavaraj Shanti Films ಮಾಡುವ ಈ ವಿಡಿಯೋ ನಿಮಗೆ ತುಂಬಾ ಇಷ್ಟವಾದಲ್ಲಿ ಲೈಕ್ ಮಾಡಿ,
ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರಿಗೂ ಧನ್ಯವಾದಗಳು.
ಕಮೆಂಟ್ ಮಾಡಿ.